ಬೆಂಗಳೂರಿನ ಕಾಸಾಗ್ರ್ಯಾಂಡ್ ಸಂಸ್ಥೆಯು ತನ್ನ ಹೊಸ ಪ್ರಾಜೆಕ್ಟ್ ಕಾಸಾಗ್ರ್ಯಾಂಡ್ ಬೌಲೆವಾರ್ಡ್ನಲ್ಲಿ ಅದ್ದೂರಿಯಾಗಿ ಸ್ವಾಗತ ಕಾರ್ಯಕ್ರಮ ಆಯೋಜಿಸಿದ್ದು, ಈ ಸಂದರ್ಭದಲ್ಲಿ ಕಾಸಾಗ್ರ್ಯಾಂಡ್ ಬೌಲೆವಾರ್ಡ್ನ 528 ಹೊಸ ಮನೆ ಮಾಲೀಕರನ್ನ ಸ್ವಾಗತಿಸಲಾಯಿತು. ಈ ಅಪೂರ್ವ ಸಮಾರಂಭದಲ್ಲಿ 500ಕ್ಕೂ ಹೆಚ್ಚು ಮನೆ ಮಾಲೀಕರು, ಅವರ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರು ಸೇರಿದಂತೆ 1000ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ದರು. ಸಂಭ್ರಮದಿಂದ ನಡೆದ ಈ ಸಮಾರಂಭದಲ್ಲಿ ನೃತ್ಯ ಕಾರ್ಯಕ್ರಮ, ಜಾದೂ ಕಾರ್ಯಕ್ರಮಗಳು ಸೇರಿದಂತೆ ಎಲ್ಲ ವಯಸ್ಸಿನವರಿಗೂ ಇಷ್ಟವಾಗುವ ಹಲವಾರು ಕಾರ್ಯಕ್ರಮಗಳು ನಡೆದವು. ಜೊತೆ ನೆರೆಹೊರೆಯೊಂದಿಗೆ ಸಂವಹನ ನಡೆಸುವ ಅವಕಾಶವೂ ಕೂಡ ಒದಗಿ ಬಂದಿತು. ವಿಶೇಷ ಸ್ಟಾಲ್ಗಳ ಮೂಲಕ ಆಹಾರ ಖಾದ್ಯಗಳು ಲಭ್ಯವಾಗುವಂತೆ ನೋಡಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾಸಾಗ್ರ್ಯಾಂಡ್ ಬೌಲೆವಾರ್ಡ್ನ ವಿಶಾಲವಾದ ಅಪಾರ್ಟ್ಮೆಂಟ್ಗಳು, 75ಕ್ಕೂ ಹೆಚ್ಚು ವಿಶಿಷ್ಟ ಸೌಕರ್ಯಗಳು ಮತ್ತು 7-6 ಎಕರೆ ವಿಸ್ತಾರದಲ್ಲಿ ಹರಡಿಕೊಂಡಿರುವ ಹಸಿರು ಪ್ರದೇಶಗಳನ್ನು ವೀಕ್ಷಿಸಲು ಅನುವು ಮಾಡಿಕೊಡಲಾಯಿತು. ಕ್ಲೋರಿನ್ ಮುಕ್ತ ಈಜುಕೊಳ, ವಿಟಮಿನ್ ಸಿ ಒದಗಿಸುವ ಸಾಮರ್ಥ್ಯದ ಶವರ್ಗಳು, ಗಾಳಿಯಾಡುವ ಕ್ಲಬ್ ಹೌಸ್, ಸಸ್ಯರಾಶಿ ಹೊಂದಿರುವ ಏರ್ ಪಿವಿಲಿಯನ್, ಕ್ಲೋರಿನ್ ಮುಕ್ತ ಈಜುಕೊಳ, ವಿಟಮಿನ್ ಸಿ ಒದಗಿಸುವ ಸಾಮರ್ಥ್ಯದ ಶವರ್ಗಳು, ಗಾಳಿಯಾಡುವ ಕ್ಲಬ್ ಹೌಸ್, ಸಸ್ಯರಾಶಿ ಹೊಂದಿರುವ ಏರ್ ಪಿವಿಲಿಯನ್ಗಳು ಮತ್ತು ಸ್ಮಾರ್ಟ್ ಹೋಮ್ ಸಿಸ್ಟಮ್ಗಳಂತಹ ಹಲವಾರು ವೈಶಿಷ್ಟ್ಯಗಳನ್ನು ಪರಿಚಯಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರೂ ಕಾಸಾಗ್ರ್ಯಾಂಡ್ ಬೌಲೆವಾರ್ಡ್ನ ವಾತಾವರಣವನ್ನ ಸವಿಯುವ ಅವಕಾಶವನ್ನ ಪಡೆದರು. ವಿಶೇಷವಾಗಿ ಅಕ್ಕಪಕ್ಕದವರೆಲ್ಲ ಒಂದೆಡೆ ಸೇರಿ ಮಾತನಾಡಲು, ಬಾಂಧವ್ಯ ಬೆಸೆಯಲು ಅವಕಾಶ ಗಳಿಸಿಕೊಂಡರು. ಸಹಬಾಳ್ವೆಯ ಸಂತೋಷವನ್ನ ಪಡೆದರು. ತನ್ನ ನಿವಾಸಿಗಳಿಗೆ ಅತ್ಯುತ್ತಮ ಮನೆಯನ್ನ ಒದಗಿಸುವ ಭರವಸೆ ನೀಡಿರುವ ಕಾಸಾಗ್ರ್ಯಾಂಡ್ ಸಂಸ್ಥೆಯು ಸುಂದರವಾದ ಮನೆಗಳನ್ನಷ್ಟೇ ಒದಗಿಸುತ್ತಿಲ್ಲ, ಅದರ ಜೊತೆಗೆ ಅದ್ಭುತವಾದ ವಾತಾವರಣವನ್ನು ಕೂಡ ಒದಗಿಸುತ್ತದೆ. ಈ ಮೂಲಕ ಮನೆ ಮಾಲೀಕರು ಸಂತೋಷ, ಆನಂದ ಮತ್ತು ನೆಮ್ಮದಿಯುಕ್ತ ಪರಿಸರದ ಖುಷಿಯನ್ನ ಅನುಭವಿಸಬಹುದಾಗಿದೆ.